ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶದಲ್ಲಿ ಒಂದು ಮಹತ್ತರವಾದಂಥ ಬೆಳವಣಿಗೆ ಆಗಿದೆ. ಏನಪ್ಪ ಅದು? ಇದು ShahiJamaMasjidIntezamiaCommittee ಅಂತ ಒಂದು ಕಮಿಟಿ ಇದೆ. ಇದು ಎಲ್ಲಿದೆ? ಸಂಭಲ್ನಲ್ಲಿದೆ. ನಿಮಗೆ ಗೊತ್ತು, 1976ರಿಂದ ಸಂಭಲ್ನಲ್ಲಿ ನಡೆದಂಥ ದಂಗೆಗಳನ್ನೆಲ್ಲ ನೀವು ಈಗಾಗಲೇ ಓದಿದ್ದೀರಿ, ನಾವು ಹಲವು ಸಾರ ಹೇಳಿದ್ದೇವೆ. ಅದು ಚರ್ವಿತ ಚರ್ವಣ ಆಗೋದು ಬೇಡ. ಇದು ಅತಿ ಹೆಚ್ಚು ಸುದ್ದಿಯಲ್ಲಿ ಈಗ ಯಾಕಿದೆ ಅಂದರೆ, ಯಾವ ಹಿಂದೂಗಳು ಸಂಭಲ್ನಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲವೋ ಅಂತ ಒಂದು ಮನಸ್ಥಿತಿ ಇತ್ತು ಉತ್ತರ ಪ್ರದೇಶದಲ್ಲಿ. ನಿಮ್ಗೆ ಇಲ್ಲಿ ಇದ್ದವ್ರಿಗೆ ಅರ್ಥ ಆಗಲ್ಲ. ಮೊಘಲರ ದಾಳಿ ಮತ್ತು ಮೊಘಲರ ವಂಶಜರ ಈಗಲೂ ಅಟ್ಟಹಾಸ ದಬ್ಬಾಳಿಕೆ ಏನಿದೆ ಅದು ನಾವು ದಕ್ಷಿಣ ಭಾರತೀಯರಿಗೆ ಅರ್ಥ ಆಗಲ್ಲ. ಯಾರು ಅದನ್ನು ಅನುಭವಿಸ್ತಾ ಇದ್ದಾರೋ ಅವ್ರು ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಏಕೆಂದರೆ ಉತ್ತರ ಪ್ರದೇಶದಲ್ಲಿ ಸಂಜೆ ಕತ್ತಲಾದ್ಮೇಲೆ, ನಸುಗತ್ತಲಾದ ಮೇಲೆ ಹೆಣ್ಮಕ್ಳು ಹೊರಗಡೆ ಬರಲಿಕ್ಕೆ ಹೆದರುವಂಥ ಕಾಲ ಇತ್ತು. ನಾವು ಹೇಳಿದರೆ ನಂಬೋದಿಲ್ಲ ಇದನ್ನ. ಉತ್ತರ ಪ್ರದೇಶಕ್ಕೆ ಹೋಗಿ ನೀವು ಯಾರನ್ನಾದರೂ ಕೇಳಿದರೆ ಇದ್ರ ಬಗ್ಗೆ ಸವಿಸ್ತಾರವಾಗಿ ನಿಮ್ಗೆ ಹೇಳ್ತಾರೆ. ಪರ್ಯಾಯವಾದ ಪೊಲೀಸ್ ಸ್ಟೇಷನ್ಗಳನ್ನು ರೌಡಿಗಳು ತಕ್ಕೋತಿದ್ರು ಚೌಕಿ ಅಂತೇಳಿ ಅಂದರೆ ಸ್ಥಿತಿ ಹೇಗಿತ್ತು ಆಲೋಚನೆ ಮಾಡಿ. ಈಗ ವಿಷಯ ಅದಲ್ಲ, ನಾವು ಸಂಭಲಿಗೆ ಬರೋಣ. ಸಂಭಲ್ ಒಂದು ತೀರ್ಥಕ್ಷೇತ್ರ, ನಮ್ಮ ಪೌರಾಣಿಕ ಹಿನ್ನೆಲೆ ಇರುವಂಥದ್ದು, ಜೊತೆಗೆ ವಿಷ್ಣುವಿನ ಅವತಾರ, ಕಲ್ಕಿಯ ಅವತಾರ ಎಲ್ಲವೂ ತಮಗೆ ಗೊತ್ತಿದೆ. ಇದರ ಉಲ್ಲೇಖ ಕೂಡ ಆಗಿದೆ. ಅಂಥ ShahiJamaMasjidIntezamiaCommittee ಚೇರ್ಮನ್ ಆಗಿರುವಂಥ ಜಫರ್ ಅಲಿಯನ್ನು ನಿನ್ನೆ ಬಂಧಿಸಲಾಗಿದೆ. ಎಂಥ ಟೈಮಲ್ಲಿ ಬಂಧಿಸಿದ್ದಾರೆ ನೋಡ್ರಿ. ರಂಜಾನ್ ಸಂದರ್ಭದಲ್ಲಿ, ಅದು ರೋಜಾ ನಡೀತಾ ಇರುವ ಸಂದರ್ಭದಲ್ಲಿ ಅಲ್ಲಿಯ ಇಂತಜಾಮಿಯಾ ಕಮಿಟಿಯ ಚೇರ್ಮನ್ನನ್ನೇ ಬಂಧಿಸಬೇಕು ಅಂದರೆ ಮಸೀದಿ ಮೇಲೆ ಒಂದು ದೊಡ್ಡದಾದಂಥ ಇದನ್ನು ಮಾಡ್ದಂಗೆ ಲೆಕ್ಕ ತಾನೇ ಇದು. ಕಾರಣ ಏನು ಅಂತ ಅರ್ಥ ಮಾಡ್ಕೋಬೇಕು ನಾವು. ಮೊದಲನೇದಾಗಿ ಸಂಭಲ್ನಲ್ಲಿದೆಯಲ್ಲ ಕಟ್ಟಡ, ವಿವಾದಿತ ಕಟ್ಟಡ, ಅದಕ್ಕೆ ನಾವು ಮಸೀದಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮಸೀದಿ ಎನ್ನಲಾದ ಕಟ್ಟಡ ಅಂತ ನಮೂದಿಸ್ತಾರೆ ಇದನ್ನ. ಅಂದರೆ ವಿವಾದ ಇರುವಂಥದ್ದು. ಅದಕ್ಕೆ ಸುಣ್ಣ ಬಣ್ಣ ಹಚ್ಚಿ ಅದು ನಮ್ದು ಆಸ್ತಿ ಅಂತ ಹೇಳಲಿಕ್ಕೆ ಕೋರ್ಟಿನ ಮೂಲಕ ಈ ಇಂತಜಾಮಿಯಾ ಕಮಿಟಿಯವರು ಪ್ರಯತ್ನ ಮಾಡಿದರು. ಮೊದಲನೇದಾಗಿ 104 ವರ್ಷಗಳಿಂದ ಅದು ಪ್ರಾಚ್ಯ ಇಲಾಖೆಯ ಅಂಡರ್ನಲ್ಲಿ ಬರ್ತದೆ, ಅಧೀನದಲ್ಲಿ ಬರುವಂಥ ಕಟ್ಟಡ ಇದು. ಆದರೆ ಪ್ರಾಚ್ಯ ಇಲಾಖೆಯವರು ಹೇಳಿದ್ದೇನೆಂದರೆ, ನಮ್ಮನ್ನು ಒಳಗಡೆ ಹೋದರೆ ಕಲ್ಲು ಹೊಡಿತಾರೆ, ಆದ್ದರಿಂದ ನಾವು ಇವತ್ತಿನವರೆಗೂ ಅಲ್ಲಿ ಹೋಗ್ಲಿಕ್ಕೆ ಪ್ರಯತ್ನವನ್ನೇ ಮಾಡಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಇಲಾಖೆಗೆ ರಕ್ಷಣೆ ಕೊಡಬೇಕಾದಂಥ ಜವಾಬ್ದಾರಿ ಸರ್ಕಾರದ್ದು. ಇಲಾಖೆಯೂ ಸರ್ಕಾರಕ್ಕೆ ಮೊರೆ ಹೋಗಿಲ್ಲ, ನಮಗೆ ಇದರ ಮೇಲೆ ನಮ್ಮ ಅಧೀನದಲ್ಲಿ ಬರುತ್ತೆ, ಅದರ ಮೇಲೆ ನಮ್ಮ ಹತೋಟಿಯನ್ನು ತೆಗೆದುಕೊಳ್ಳಿಕ್ಕೆ, ನಿಯಂತ್ರಣಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಪ್ರಾಚ್ಯ ಇಲಾಖೆಯು ಕೇಳಿಲ್ಲ.
ಸರ್ಕಾರವು ಇದ್ರ ಕಡೆ ಗಮನವನ್ನು ಹರಿಸಿರಲಿಲ್ಲ. ಮಸೀದಿ ಇದೆ, ನಮಾಜ್ ಮಾಡ್ಕೊಂಡು ಓಡಾಡ್ತಾರೆ ಅಂತ ಅವರು ಸುಮ್ಮನೆ ಬಿಟ್ಟಿದ್ರು, ಇವರು ಇದ್ರು. ಯಾವಾಗ ಅಲ್ಲಿ ಗಲಭೆ ಆಗತ್ತೋ, ಯಾವಾಗ ಇದರ ಕುರಿತಾಗಿ ಇದರ ಅವಶೇಷಗಳನ್ನು ಪತ್ತೆ ಹಚ್ಚುವ ಕೆಲಸ ಶುರುವಾಗುತ್ತೋ, ಆವಾಗ ವಿಷ್ಣುಶಂಕರ್ ಜೈನ್ ಮತ್ತು ಇತರ ವಕೀಲರು ಮತ್ತು ಸಿಬ್ಬಂದಿಗಳನ್ನು ಕೊಲೆ ಮಾಡುವ ಯತ್ನ ನಡೀತು. ಹತ್ಯೆ ಮಾಡಬೇಕು ಅಂತ ಸುಪಾರಿ ಕೊಡಲಾಯಿತು. ಅದು ನಿಮ್ಗೆ ಗೊತ್ತಿರೋ ವಿಚಾರ. ಅದಾದಮೇಲೆ ಇಂತಜಾಮಿಯಾ ಕಮಿಟಿ ಏನು ಮಾಡ್ತು, ನಮ್ಮ ರಂಜಾನ್ ಬರ್ತಾ ಇದೆ, ರೋಜಾ ಇದೆ, ಈಗ ನಾವು ಸುಣ್ಣ ಬಣ್ಣ ಬಳಿಬೇಕು, ನಮ್ಮ ಸುಪರ್ದಿ ಕೊಡಿ, ನಾವು ಬಣ್ಣ ಸುಣ್ಣ ಹಚ್ತೀವಿ ಅಂತ ಕೋರ್ಟಿಗೆ ಮೊರೆ ಹೋದರು. ನೋಡಿ, ಎಂದೂ ಯಾವುದಕ್ಕೂ ಕೋರ್ಟಿಗೆ ಹೋಗಲಾರ್ದವರು ಕೋರ್ಟಿನ ಮೂಲಕ ಅನುಮತಿ ಪಡೆದ್ಬಿಟ್ರೆ ಇದು ನಮ್ಮ ಆಸ್ತಿ ಅಂತ ಆಗತ್ತಲ್ವಾ? ಕೋರ್ಟ್ ಒಂದ್ಸಲ ಆರ್ಡರ್ ಮಾಡಿದ್ರೆ ಆಯ್ತಲ್ಲ, ನೀವು ಸುಣ್ಣ ಬಣ್ಣ ಹಚ್ಚಿದ್ರೆ ನಮ್ಮ ಮನೆಗೆ ನಾವು ಸುಣ್ಣ ಬಣ್ಣ ತಾನೇ ಹಚ್ಚೋದು, ಬೇರೆ ಯಾರ್ದೋ ಮನೆಗೆ ಹಚ್ಚೋಕ್ಕಾಗಲ್ಲ. ಅಲ್ಲಿಗೆ ನಮ್ಮದು ಹಕ್ಕು ಅಂತ ಪ್ರತಿಪಾದನೆ ಮಾಡೋದು. ನೋಡಿ, ಎಂಥ ಅಜೆಂಡಾ ಇರ್ತದೆ, ಭಾಳ ಜನರಿಗೆ ಅರ್ಥನೇ ಆಗಲ್ಲ ಇದು. ಆವಾಗ ಕೋರ್ಟ್ ಹೇಳುತ್ತೆ, ಪ್ರಾಚ್ಯ ಇಲಾಖೆ ಕೇಳಿ, ಅವ್ರಿಗೆ ಸಂಬಂಧಪಟ್ಟ ವಿಚಾರ ಇದು. ಪ್ರಾಚ್ಯ ಇಲಾಖೆ ಹೇಳುತ್ತೆ, ಇದನ್ನು ಸುಣ್ಣ ಬಣ್ಣ ಹಚ್ಚಬೇಕಾದ ಅಗತ್ಯನೇ ಇಲ್ಲ, ಬೇಕಾದ್ರೆ ಹೊರಗಡೆ ಭಾಗಕ್ಕೆ ಸುಣ್ಣವನ್ನು ಹಚ್ಕೊಳ್ಳಿ, ಬಿಳಿ ಬಣ್ಣ ಹಚ್ಕೊಳ್ಳಿ. ಅಲ್ಲಿ ನೋಡಿದರೆ ಬಣ್ಣ ಬಣ್ಣ ಇದೆ, ಗೋಲ್ಡ್ ಕಲರ್ ಇದೆ, ಗ್ರೀನ್ ಕಲರ್ ಇದೆ, ಹಲವಾರು ವರ್ಣಗಳಿಂದ ಅಲಂಕರಿಸಿರುವಂಥ ಮಸೀದಿ ಇದು. ಕೊನೆಗೆ ಇಲ್ಲ, ಸುಣ್ಣ ಮಾತ್ರ ಹಚ್ಚಿ ಅಂತ ಪ್ರಾಚ್ಯ ಇಲಾಖೆ ಹೇಳಿ ಸುಣ್ಣವನ್ನು ಹಚ್ಚುತ್ತೆ. ಈಗ ಪ್ರಶ್ನೆ ಬಂದಿರೋದು, ಈ ಜಫರ್ ಅಲಿನ ಯಾಕೆ ಬಂಧಿಸಿದ್ರು ಅನ್ನೋದು ವಿಚಾರ. ಮೊದಲನೇದಾಗಿ ಈ ಪ್ರಾಚ್ಯ ಇಲಾಖೆಯ ಅಡಿಯಲ್ಲಿ ಬರುವಂಥ ಯಾವುದೇ ಕಟ್ಟಡ ಬರುತ್ತಲ್ಲ, ಅದಕ್ಕೆ ಇಂತಜಾಮಿಯಾ ಕಮಿಟಿ ಮಾಡ್ಲಿಕ್ಕೆ ಬರಲ್ಲ. ಏಕೆಂದರೆ ಅವರ ಆಸ್ತಿನೇ ಅಲ್ಲ ಅಂದಾಗ ಅದರ ನಿರ್ವಹಣೆಯ ಕಮಿಟಿಯಲ್ಲಿ ಬರುತ್ತೆ. ಇಂತಜಾಮ್ ಅಂದರೆ ನಿರ್ವಹಣೆ ಮಾಡೋದು, ಮ್ಯಾನೇಜಿಂಗ್ ಕಮಿಟಿ ಅಂತೇವಲ್ಲ, ಅದಕ್ಕೆ ಇಂತಜಾಮ್ ಮಾಡೋದು ಅಂತ. ಈತ ಎಂಥ ಹಲಾಲ್ಖೋರ ಅಂದರೆ, ಇದು ಎಂಥ ದುಷ್ಟ ಅಂದರೆ, ಈತ ಅಲ್ಲಿ ಗಲಾಟೆ ಆಯ್ತಲ್ಲ, ಯಾವಾಗ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಗಲಾಟೆ ಆಯ್ತಲ್ಲ, ಆವಾಗ ಈತ ಬಹಿರಂಗವಾಗಿ ಹೇಳಿಕೆ, ವಿಡಿಯೋ, ಪೇಪರಲ್ಲಿ ಸುದ್ದಿ ಎಲ್ಲ ಕೊಡೋಕ್ಕೆ ಶುರು ಮಾಡಿದ್ದೇನು ಅಂದರೆ, ಪೊಲೀಸರಿಂದ 5 ಜನರ ಹತ್ಯೆಯಾಗಿದೆ ಅಂತ ಈತ ಸುದ್ದಿ ಕೊಟ್ಬಿಟ್ಟಿದ್ದ. ಆ ಸಂದರ್ಭದಲ್ಲಿ 5 ಜನರ ಹತ್ಯೆ ಮಾಡಿದ್ಯಾರು ಅಂದ್ರೆ ಅವ್ರ ಕಡೆಯವರೇ ನಾಡ ಪಿಸ್ತೂಲು ಬಳಸಿ ಪಾಕಿಸ್ತಾನದ ಕಾಡತೂಸುಗಳನ್ನು ತಗೊಂಡು ಗುಂಡು ಹೊಡೆದದ್ದು. ಅದೀಗ ಸಾಕ್ಷಿ ಸಮೇತ ಪತ್ತೆಯಾಗಿದೆ, ಯಾರು ಹೊಡೆದಿದ್ದಾರೆ, ಯಾರನ್ನು ಹೊಡೆದಿದ್ದಾರೆ ಎಲ್ಲ ಗೊತ್ತಾಗಿದೆ. ಸರ್ಕಾರದ ಬುಲೆಟ್ಗಳನ್ನಾಗಲಿ ಕಾಡ್ತೂಸುಗಳನ್ನಾಗಲಿ ಬಳಸಿಲ್ಲ, ಪೊಲೀಸರು ಯಾರ ಮೇಲೂ ಗುಂಡೇಟನ್ನು ಹೊಡೆದಿಲ್ಲ. ಹೊಡೆದಿದ್ದು ಅದೇ ದಂಗೆಕೋರರ ಮಧ್ಯೆ ಇದ್ದಂಥ ಈ ಶಾಂತಿ ದೂತರು ಅಂತ ಏನಿದ್ದಾರೆ ಅವರೇ ಗುಂಡು ಹೊಡೆದಿದ್ದಾರೆ ಅಂತ ಈಗ ಸಾಬೀತಾಗಿದೆ. ಅದಕ್ಕೆ ಸಾಕ್ಷ್ಯಾಧಾರ ಸಿಕ್ಕಿದಾವೆ. ಆದರೆ ಈ ZafarAli ಇದ್ದಾನಲ್ಲ, ಈತ ದಂಗೆ ಏಳಲಿಕ್ಕೆ ಮತ್ತು ಮಾರನೇ ದಿವಸದಿಂದ ಪ್ರಕ್ಷುಬ್ಧ ಆಗಲಿಕ್ಕೆ ಕಾರಣಭೂತನಾದದ್ದಕ್ಕೆ ಯಾವ ಕಾರಣಕ್ಕೆ ಅಂದರೆ, ಪೊಲೀಸರು ಗುಂಡು ಹೊಡೆದಿದ್ದಾರೆ, ಪೊಲೀಸರು ಗುಂಡು ಹೊಡೆದಿದ್ದಾರೆ ಅಂತ ಎಲ್ಲ ಕಡೆ ವಿಡಿಯೋ ಮಾಡಿದ್ದ.
ಈಗ IPC ಸೆಕ್ಷನ್ಗಳ ಪ್ರಕಾರ, IPC ಇಲ್ಲ ಈಗ, ಭಾರತೀಯ ನ್ಯಾಯ ಸಂಹಿತೆಯ ಪ್ರಕಾರ ಈತನ ಮೇಲೆ ಸುಳ್ಳು ಸುದ್ದಿಯನ್ನು ಹರಡಿಸಿದಂಥ ಮತ್ತು ಜನರು ಉದ್ವಿಗ್ನತೆಗೊಳ್ಳಲಿಕ್ಕೆ ಕಾರಣೀಭೂತನಾದಂಥ ಹೇಳಿಕೆಗಳನ್ನು ಈ ಮನುಷ್ಯ ಕೊಟ್ಟಿದ್ದರಿಂದ ಈತನನ್ನು ಬಂಧಿಸಲಾಗಿದೆ, ಈತನನ್ನು ಕಸ್ಟಡಿಗೆ ಕೊಡಲಾಗಿದೆ. ಈಗ ಇದೇ ಥರ ಹೇಳಿಕೆ ಕೊಟ್ಟಂಥ ಇನ್ನಿಬ್ಬರನ್ನು ಬಂಧಿಸ್ತಾರೆ. ಒಬ್ಬ ಬರ್ಕ್ ಅಲ್ಲಿ MP, ಇನ್ನೊಬ್ಬ ಅಲ್ಲಿಯ MLA ಮತ್ತು ಆತನ ಮಗ. ಇವ್ರ ಮೇಲೆ ನೋಟಿಸ್ ಜಾರಿಯಾಗಿದೆ. ಇಷ್ಟರಲ್ಲಿ ಇವ್ರ ಬಂಧನ ಕೂಡ ಆಗತ್ತೆ. ರಂಜಾನ್ ಸಂದರ್ಭದಲ್ಲಿ ಒಬ್ಬ ಮುಸಲ್ಮಾನ ನಾಯಕನನ್ನು ಬಂಧಿಸುವಂಥ ಸ್ಥಿತಿ ಬಂದಿದೆ ಉತ್ತರ ಪ್ರದೇಶದಲ್ಲಿ ಅಂದರೆ ಅಲ್ಲಿಗೆ ಯೋಗಿ ಆದಿತ್ಯನಾಥ್ ಸರ್ಕಾರ ಹೇಗಿದೆ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.